ಇದು ನೀವು ನೋಡ್ತಾ ಇರೋ ಒಂದು ದೃಶ್ಯ, ಇದು KR hospital ಹತ್ರ. ಎಷ್ಟು ಜನ ಇದ್ರು ಅಂದರೆ ಮುಂದೆ ಹೋಗೋಕ್ಕಂತೂ ಟೈಮ್ ಸಿಗಲಿಲ್ಲ. ಬಟ್ ಅಲ್ಲಿ ಬಾರ್ಸೋದನ್ನೆಲ್ಲ ತುಂಬ ಎಂಜಾಯ್ ಮಾಡ್ಕೊಂಡು ನೋಡ್ತಾಯಿದ್ರು. ದಸರಾಕ್ಕೆ ತುಂಬ ಜನ ವರ್ಷ ವರ್ಷ ಜಾಸ್ತಿನೇ ಆಗ್ತಾ ಇರ್ತಾರೆ ಹೊರತು ಕಡಿಮೆ ಅಂತ ಆಗಲ್ಲ. ಅದು ಮೈಸೂರಿನ ಕುಖ್ಯಾತಿ. ಇಲ್ಲಿ ಬಂದು ಪೊಲೀಸವರು ಮರದಲ್ಲಿರೋನೆಲ್ಲ ಇಳಿಸ್ತಾ ಇದ್ರು. ಅದರದ್ದು ಪಾಪ ಹತ್ಕೊಬಿಟ್ರೆ ಅವ್ರು ಇನ್ನೇನು ಮಾಡೋಕ್ಕಲ್ಲ, ಕಾಣಿಸ್ಲಿ ಅಂತ ಹತ್ತಿರ್ತಾರೆ, ಅವ್ರ ಕೆಳಗಡೆ ಇಳಿಸ್ತಾ ಇದ್ರು. ಇಲ್ಲಿ ನೋಡ್ಬೋದು, ಇಲ್ಲಿ ಮರಗುಣಿತ ಕಾಲಿಗೆ ಅಷ್ಟು ಉದ್ದದ ಮರ ಅದು ಕಟ್ಕೊಂಡು ಯಾವ ಥರ ಮಾಡ್ತಾ ಇದ್ದಾರೆ ಶಿವನ ವೇಷಧಾರಿ. ನಿಜಕ್ಕೂ ಇದು ತುಂಬ ರಿಸ್ಕಿ, ಬಟ್ ಮಾಡ್ತಾಯಿದ್ರು ದೈವಾರಾಧನೆ. ಈ ಟ್ಯಾಬ್ಲೋಗಳು ಹೋದಾರು ನೋಡ್ಕೊಳ್ಳೋಣ ಅಂತಿದ್ದು. ಪ್ರತಿ ಜಿಲ್ಲೆ ಆಗಿರ್ಬೋದು, ಅದ್ರ ಕಡೆಯಿಂದ ತುಂಬ ಈ ಥರ ಟ್ಯಾಬ್ಲೋಗಳಿದ್ವು, ಸ್ತಬ್ಧ ಚಿತ್ರಗಳು. ನಮ್ಮ ಚಾಮರಾಜನಗರ ಸ್ತಬ್ಧ ಚಿತ್ರನೂ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಪೊಲೀಸ್ ಇಬ್ಬರು ಅಲ್ಲಿ ಮುಂದೆ ಇರೋರು ಜಾಸ್ತಿ ನುರ್ಕಿ ನುರ್ಕಿ ಬ್ಯಾರಿಕೇಡ್ನೆಲ್ಲ ಮುಂದೆ ತಳ್ತಾ ಇದ್ರು, ಅದಕ್ಕೋಸ್ಕರ ಅದ್ರ ಮೇಲೇ ಹತ್ಬಿಟ್ಟಿದ್ರು. ಪಾಪ ಪೊಲೀಸರು ಹ್ಯಾಟ್ಸ್ ಆಫ್ ಹೇಳ್ಬೇಕು. ತುಂಬ ಜನನ ಕ್ರೌಡ್ ಕಂಟ್ರೋಲ್ ಮಾಡೋದಕ್ಕೆ ಎಷ್ಟು ಕಡಿಮೆ ಪೊಲೀಸ್ ಇದ್ದು ಅಷ್ಟು ಜನರನ್ನ ಕಂಟ್ರೋಲ್ ಮಾಡೋದಿದೆಯಲ್ಲ, ಬಿಗ್ ಸೆಲ್ಯೂಟ್. ನೋಡಿ, ಇದ್ರ ಮೇಲೇ ಹತ್ತಿದ್ರು. ಆಮೇಲೆ ಆ ಕ್ರೌಡ್ ಸ್ವಲ್ಪ ಕಂಟ್ರೋಲ್ ಆದಮೇಲೆ ಕೆಳಗಡೆ ಇಳಿದ್ರು. ನೆಕ್ಸ್ಟ್ ಟ್ಯಾಬ್ಲೋ ಬರ್ತಾ ಇದೆ. ಈ ಟ್ಯಾಬ್ಲೋನು ಚೆನ್ನಾಗಿದೆ ನೋಡಿ, ಎಜುಕೇಷನ್ ಪರ್ಪಸ್ದು ಬೇರೆ ಬೇರೆ ಫೀಲ್ಡಲ್ಲಿ ಓದಿ ಯಾವ ಥರ ಇದು ಮಾಡ್ಬೋದು ಅಂತ. ರಾಜ್ಕುಮಾರ್ ಆಗಿರಲಿ, ವಿರಾಟ್ ಕೊಹ್ಲಿ ಅಥವಾ ಸಚಿನ್, ಇವರೆಲ್ಲರೂ ಯಾವ ರೀತಿ ಸಾಧನೆ ಮಾಡ್ತಾರೆ. ಫಸ್ಟೇ ಎಲ್ಲಿ ಸರಿ ಇಲ್ದಿರೋ ನನಗೆ ಇಲ್ಲಿ ನಿಂತ್ಕೊಂಡು ಟ್ಯಾಬ್ಲೋನ ಸರಿಯಾಗಿ ಕಾಣಿಸ್ತಿರಂಗೆ ಆಗ್ಬಿಡ್ತು ಗಾಯ್ಸ್. ನೋಡಿ, ಈ ಟ್ಯಾಬ್ಲೋನ ಚೆನ್ನಾಗಿದೆ ಅಲ್ವಾ? ಪ್ರಕೃತಿ ಮತ್ತು ಟೆಕ್ನಾಲಜಿ ಮಧ್ಯೆ ಯಾವ ಥರ ಸಾಮರಸ್ಯ ಬೆಳೆಸಬೇಕು ಅಂತ. ಇದು ನಮ್ಮ ಚಾಮರಾಜನಗರದ್ದೇ ಅಂದ್ಕೊಳ್ತೀನಿ.
ನೆಕ್ಸ್ಟು ಟ್ಯಾಬ್ಲೋಗಳಂತೂ ಮುಂದೆ ಮುಂದೆ ಬರ್ತಾನೆ ಇತ್ತು. ನೋಡಿ, ಇಲ್ಲಿಂದ ಬರ್ತಾ ಇದ್ದಾರಲ್ಲ, ಇದು ನೆಕ್ಸ್ಟು ಅಂಬಾರಿ ಇಲ್ಲಿಂದನೇ ಕಾಣುತ್ತೆ ನಿಮಗೆ, ನೋಡ್ಬೋದು. ಇದು ಅಶ್ವದಳದವ್ರು ಬರ್ತಾ ಇರ್ತಾರೆ ಮುಂದೆ, ಅದರಿಂದನೇ ಗಜದಳ. ಗಜ ಮೀನ್ಸ್ ಆನೆ. ರೂಪ ಒಂದು ಆನೆ ಇತ್ತು, ಮತ್ತೆ ಇನ್ನೊಂದು ಹೆಣ್ಣಾನೆ ಹೆಸರೇನಂತ. ಅದಾದಮೇಲೆ ಮಧ್ಯೆ ಅಭಿಮನ್ಯು ಬಂದಿದ್ದು.
ಗಾಯ್ಸ್, ಅಲ್ಲಿ ಬರ್ತಾ ಇದೆ ನೋಡಿ.
ಇಲ್ಲಿ ಯಾರ್ಯಾರಿದ್ರು ಎಲ್ಲರೂ ಕೂಡ ಮೊಬೈಲಲ್ಲಿ ಅದನ್ನ ಸೆರೆ ಹಿಡಿಯೋದೆ, ಫೋಟೋ ತೆಗಿಬೇಕು, ವೀಡಿಯೋ ಮಾಡಬೇಕು ಅಂತ ಪ್ರತಿಯೊಬ್ಬರು ಮೈಂಡ್ಸೆಟ್ಟು ಹಂಗೆ ಇತ್ತು ಗಾಯ್ಸ್. ಅದು ಒಂದು ಯೂಟ್ಯೂಬ್ ಮಾಡ್ತಾ ಇರ್ಬೋದಾ, ಇಲ್ಲ ಇನ್ಸ್ಟಾದಲ್ಲಿ ಹಾಕ್ಕೊಳ್ಬೇಕು ಅಂತನೋ, ಸ್ಟೇಟಸ್ ಹಾಕ್ಕೊಳ್ಬೇಕು ಅಂತನೋ, ಏನೋ ಒಂದು ಒಟ್ಟಿನಲ್ಲಿ ಎಲ್ಲರೂ ಚಾಮುಂಡೇಶ್ವರಿದ ಆನೆ ಮೇಲೆ ಇರುವಂಥ ಅಂಬಾರಿ ಮೇಲೆ ಚಾಮುಂಡೇಶ್ವರಿ ಫೋಟೋ ತಗೋಬೇಕು ಅಂತ, ಇಲ್ಲಿ ಬಂದಿದ್ದೀವಿ ಅಂತ ಎಲ್ಲರಿಗೂ ಗೊತ್ತಾಗಲಿ ಅಂತನೋ, ಇಲ್ಲ ಬೇರೆ ರೀಸನ್ ಇರ್ಬೋದು. ಒಟ್ನಲ್ಲಿ ಪ್ರತಿಯೊಬ್ಬರು ವೀಡಿಯೋ ಮಾಡ್ತಾಯಿದ್ರು. ನನಗೆ ಕಾಣದೇ ಇದ್ರೂ ಪರವಾಗಿಲ್ಲ, ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಚೆನ್ನಾಗಿ ಆಗಬೇಕು ಅಂತಲೇ ಮೈಂಡ್ಸೆಟ್ಟಲ್ಲಿ ಇರುತ್ತೆ. ನೋಡಿ, ಎಲ್ಲ ನಮ್ಮ ಮುಂದೆ ಇರೋರೆಲ್ಲರ ಮೊಬೈಲ್ಗಳು ಇಷ್ಟೆಲ್ಲ ಕ್ಯಾಪ್ಚರ್ ಮಾಡ್ತಾ ಇರುತ್ತೆ, ಇಷ್ಟೆಲ್ಲ ಶರ್ಟ್ಗಳು ನಮ್ಮ ಮುಂದೆ ಇಲ್ಲಿ ತುಂಬ ಜನ ಅದನ್ನೇ ಕ್ಯಾಪ್ಚರ್ ಮಾಡ್ತಾ ಇದ್ದಿದ್ದು. ಒಂದು ವ್ಯೂ ಚೆನ್ನಾಗಿ ಕಾಣದೇ ಇದ್ರು ದೂರದಲ್ಲಿದ್ದು, ಇದು ಮಾತ್ರ ಸಖತ್ತಾಗೆಲ್ಲ ಕ್ಯಾಪ್ಚರ್ ಮಾಡಿದ್ರು. ಇದು KR hospital ಹತ್ರ. ಸರಿ, 5:30ಗೆಲ್ಲ ಇಲ್ಲಿಗೆ ಬಂದಿತ್ತು.
ಅಂಬಾರಿ ನೋಡಕ್ ಬಂದ್ರೆ ಒಂದೀಗ ಲಾಠಿ ಎಲ್ಲ ಬೀಸ್ತಾವ್ರೆ, ಎಲ್ಲರೂ ಅಲ್ಲಿ ಬ್ಯಾರಿಕೇಡ್ನ ಕೆಡುತ್ತಾ ಇದ್ರು. ಸೊ ಯಾರು ಈ ಕಡೆ ಬರಬಾರ್ದು ಅಂತ ಫುಲ್ಲು ಲಾಠಿ ಬೀಸ್ತಾ ಇರಬೇಕು. ನೋಡಿ ಇಲ್ಲೆಲ್ಲ ಎಷ್ಟು ಜನ ಕ್ರೌಡು, ಹೆವಿ ಕ್ರೌಡ್ ಮಾತ್ರ.
ಈ ಕಡೆಯಿಂದಂತೂ ಯಾರು ಒಳಗಡೆ ಹೋಗೋಕ್ಕಾಗಲ್ಲ, ಒಳಗಡೆ ಹೋಗೋಕ್ಕಾಗಲ್ಲ.
ಕ್ರೌಡ್ ಮಾತ್ರ ಹೆವಿ ಆಗುತ್ತೆ ಗಾಯ್ಸ್. ಸ್ಟ್ಯಾಂಪೇಡ್ ನಡೆಯೋದೇ ಇಂಥ ಘಟನೆಗಳಲ್ಲಿ. ನೋಡಿ, ಹೋಗೋಕ್ಕಿರೋದೇ ಒನ್ ವೇ, ಈ ಕಡೆಯಿಂದನೂ ಹೋಗ್ತಾ ಇದ್ದಾರೆ, ಆ ಕಡೆಯಿಂದನೂ ಬರ್ತಾ ಇದ್ದಾರೆ. ಯಾರಿಗೆ ಹೇಳಿದ್ರು ಕೇಳಲ್ಲ ತಾನೆ. ಈ ಕಡೆ ಇರೋರಿಗೆ ಆ ಕಡೆ ಹೋಗ್ಬಿಡ್ಬೇಕು ಅಂತ, ಅವರು ಅಲ್ಲೇ ರಶ್ ಇದೆ ಹೆವಿ, ಈ ಕಡೆ ಬಂದ್ಬಿಟ್ರೆ ಸ್ವಲ್ಪ ರಿಲೀಫ್ ಆಗ್ತಾರೆ ಅಂತ. ಇದು KR hospital ಒಳಗಡೆ ಬರೋರ್ಗೆ, ಅದ್ರ ಮುಂದ್ಗಡೆ ಇದ್ರಲ್ಲ ಗೇಟಿಂದ ಆ ಕಡೆ, ಅವರು ಜಂಬೂ ಸವಾರಿ ಹೊಲ್ಟಾದ್ಮೇಲೆ ಈ ಕಡೆಗೆ ಬರೋಕ್ಕೆ ಟ್ರೈ ಮಾಡ್ತಾ ಇರೋದು, ಈ ಕಡೆಯವರು ಹೊರಗಡೆ ಹೋಗ್ಬೇಕು ಅಂತ ನೋಡ್ತಾ ಇರೋದು. ಒಟ್ಟಿನಲ್ಲಿ ತುಂಬ ಜನನ ರೋಡ್ಗೆ ಇಮಿಡಿಯೇಟ್ ಯಾರೂ ಬಿಡಲಿಲ್ಲ ಪೊಲೀಸವರು, ಅದಕ್ಕೋಸ್ಕರ ಇಷ್ಟೊಂದು ರಶ್ ಆಗ್ತಾ ಇರೋದು. ಒಂದು ವೇಳೆ ಏನಾದರೂ ಪೊಲೀಸವರು ಅಲ್ಲಿ ನಡ್ಕೊ ಹೋಗೋಕ್ಕೆ ಬಿಟ್ಟಿದ್ರೆ ರೋಡ್ಗೆ, ಆವಾಗ ತುಂಬ ಕ್ರೌಡ್ ಬೇಗನೆ ಡಿಸಾಲ್ವ್ ಆಗಿರೋದು. ಬಟ್ ಅವ್ರು ಬಿಡದೇ ಇರೋದಕ್ಕೆ ಎಲ್ಲ ಅವರು ವಾಪಸ್ ಈ ಕಡೆಯಿಂದನೇ ಎಕ್ಸಿಟ್ ಆಗಬೇಕು ಅಂತಿದ್ರು. ಆಮೇಲೆ ಇಲ್ಲಿ ಕಾಂಪೌಂಡ್ ಹತ್ತನ ಅಂತ ಹೋದೆ, ಅಲ್ಲೂ ಕೂಡ ನೋಡಿದೆ ಎಷ್ಟು ಜನ ಅಂದರೆ. ಆಮೇಲೆ ರೋಡಿಗೆ ಬಿಟ್ಟಿದ್ದು. ಅದಾದಮೇಲೆ ತುಂಬ ಜನ ಬೇಗ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನಡೆದಾಡಂಗೆ ಆಯಿತು ಇಲ್ಲಿ ಮುಂದಕ್ಕೆ.
ಎಲ್ಲರೂ ಮುಗಿಸ್ಕೊಂಡು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾರೆ. ಇನ್ನೂ ಲೈಟಿಂಗ್ಸ್ ಆನ್ ಆಗಿಲ್ಲ, ಅದನ್ನ ನೋಡಬೇಕು ಅಂತ ತುಂಬ ಜನ ಇದ್ದಾರೆ. ಇವಾಗ ಟೈಮ್ 6 ಗಂಟೆ ಆಗಿದೆ, ಇನ್ನೂ 1 ಅವರ್ ಲೈಟಿಂಗ್ಸ್ ಆನ್ ಮಾಡೋದಕ್ಕೆ. ಈ ಸರಿ ಏನೋ ದಸರಾ ಒಂದು ಸ್ವಲ್ಪ ಬೇಗ ಆದಂಗಿದೆ ಟೈಮಿಂಗ್ಸ್, ಕತ್ಲೇನೂ ಆಗಿಲ್ಲ ಅಷ್ಟೇನು ಈ ಸರಿ. ಲೈಫಲ್ಲಿ ಹೆಲ್ತ್ ಅನ್ನೋದು ಎಷ್ಟು ಮುಖ್ಯ ಅಂದರೆ, ನಾವು ಏನೇನೋ ಪ್ಲ್ಯಾನ್ ಹಾಕೊ ಬಂದಿರ್ತೀವಿ, ಬಟ್ ಕೊನೆಗೆ ಆಗೋದೇ ಬೇರೆ. ನಾನಿಲ್ಲಿ ವೀಡಿಯೋ ಮಾಡ್ಕೊಂಡು ಹೆಲ್ತಿಯಾಗಿ ಹೋಗೋಣ ಅಂತ ಬಂದರೆ, ಯಪ್ಪ ಸಮ್ ಟೈಮ್ ಕೆಲವೊಂದು ಸರಿ ಆಗ್ಬಿಡುತ್ತೆ, ಏನು ಮಾಡೋಕ್ಕಲ್ಲ ಅನ್ಎಕ್ಸ್ಪೆಕ್ಟೆಡಾಗಿ. ಹಾಗೆ KR ಮಾರ್ಕೆಟಿಗೆ ಬಂದಿದ್ದು, KR ಹಾಸ್ಪಿಟ್ಲಿಗೆ ಬಂದಿದ್ದೆ. KR ಹಾಸ್ಪಿಟ್ಲಿಗೆ ಒಬ್ಬರು ಡಾಕ್ಟ್ರು ಸಿಕ್ಕಿದ್ರು, ರೆಸ್ಪಾನ್ಸ್ ಚೆನ್ನಾಗಿ ಮಾಡಿದ್ರು. ಯಪ್ಪ ಬೇಗ ಹೋಗಿ ರೀಚ್ ಆದರೆ ಸಾಕು ರೈಲ್ವೆ ಸ್ಟೇಷನ್ಗೆ. ಔಟ್ ಸೈಡ್ ಫುಡ್ ತಿಂದರೆ ನೋಡಿ ಈ ಥರ ಮೆಡಿಕಲ್ ಶಾಪಿಗೆ ಬರಬೇಕಾಗತ್ತೆ ಹಬ್ಬ ಇದ್ದರೂ ಕೂಡ. ರೈಲ್ವೆ ಸ್ಟೇಷನ್ ರೋಡ್ ಅಂತೂ ಫುಲ್ ಬ್ಲಾಕ್ ಆಗ್ಬಿಟ್ಟಿದೆ. ಇವತ್ತು ಲೈಟಿಂಗ್ಸು ಆನ್ ಮಾಡಿಲ್ಲ 7 ಗಂಟೆಗೆ. ಇದನ್ನೆಲ್ಲ ಬಿಟ್ಬಿಟ್ಟು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ.
ಬೆಂಗಳೂರಿಗೆ ಹೋಗಿ ಕಣ್ಣು ಮುಚ್ಚಿದ್ರು ಕೂಡ ಆ ದೇವರು ಆನೆ ಮೇಲೆ ಕೂತಿರುವಂಥ, ಅಂಬಾರಿ ಮೇಲೆ ರಾಜ ರಜಿಸ್ತಿರುವಂಥದ್ದು ಎಲ್ಲ ಸ್ಟೇಟಸಲ್ಲೂ ನೋಡಿದಾಗ ಅನ್ನಿಸ್ತಾ ಇದ್ದಂತೆ. ಅಲ್ಲಿ ಹೋಗಿ ನೋಡಬೇಕು ಅಂತ ಇದ್ದೆ, ನೋಡಾಯಿತು. ತಾಯಿದೇನೋ ಆಶೀರ್ವಾದ ಪಡಿಬೇಕು ಅಂತ ಇದ್ದಿದ್ದು ಪಡೆದಾಯಿತು. ಆ ಜನರ ಕ್ರೌಡ್ ಮಧ್ಯೆ ಮತ್ತೆ ಇನ್ನೊಂದು ವರ್ಷ ಬಿಟ್ಟು ಈ ಥರ ಪ್ರೋಗ್ರಾಮ್ ನಡೆಯುವಂಥದ್ದು, ಅದನ್ನು ಮಿಸ್ ಮಾಡ್ಕೋಬಾರ್ದು ಅಂತಿದ್ದೆ, ನಿಮಗೂ ತೋರಿಸ್ಬೇಕು ಅಂತ ಹೋದೆ. ಸೊ ಇದಿಷ್ಟು ನನ್ನ ಪ್ರಯತ್ನ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.